ಸಂಪೂರ್ಣವಾಗಿ ತಲೆ ಎತ್ತಿದೆ. ಅಯೋಧ್ಯೆಯಲ್ಲಿ ಮತ್ತೆ ಗತ ವೈಭವ ಮರುಕಳಿಸಿದೆ. ಇದೀಗ ರಾಮ ಮಂದಿರದ ಮೇಲೆ ಧಾರ್ಮಿಕ ಧ್ವಜ ಹಾರಿಸುವುದಕ್ಕೆ ಕ್ಷಣಗಣನೆ ಶುರುವಾಗಿದೆ.
Ayodhya Ram Mandir ಕೋಟಿ ಕೋಟಿ ಹಿಂದೂಗಳ ಕನಸು, ಮೂರು ದಶಕಗಳ ಹೋರಾಟದ ಫಲ. ಕಳೆದ ವರ್ಷವೇ ರಾಮ ಭಕ್ತರ ಕನಸು ನನಸಾಗಿದೆ. ಇದೀಗ ರಾಮನೂರು ಅಯೋಧ್ಯೆಯಲ್ಲಿ ಅಕ್ಷರಶಃ ತ್ರೇತಾಯುಗವೇ ಧರೆಗಿಳಿದಿದೆ. ಇಡೀ ನಗರವೇ ಝಗಮಗಿಸುತ್ತಿದೆ. ಲೈಟಿಂಗ್ಸ್, ಕೇಸರಿ ಬಾವುಟಗಳಿಂದ ಲಕಲಕ ಅಂತ ಹೊಳಿತಾ ಇದೆ. ಶ್ರೀರಾಮಚಂದ್ರರ ಮಂದಿರ ಸಂಪೂರ್ಣ ರೆಡಿಯಾಗಿದೆ. ಅಯೋಧ್ಯೆಯಲ್ಲಿ ಮತ್ತೆ ಮರುಕಳಿಸಿದ ಗತವೈಭವ. ನಾಳೆ ಮೋದಿಯಿಂದ ಧಾರ್ಮಿಕ ಧ್ವಜಾರೋಹಣ. ಅಯೋಧ್ಯೆಯಲ್ಲಿ ನಿರ್ಮಾಣವಾಗ್ತಿದ್ದ ಭವ್ಯ ರಾಮ ಮಂದಿರದ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದೆ. ನಾಳೆ ಧಾರ್ಮಿಕ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದ್ದು, ಪ್ರಧಾನಿ ನರೇಂದ್ರ ಮೋದಿ ಧ್ವಜಾರೋಹಣ ಮಾಡಲಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಹನ್ನೊಂದು ಗಂಟೆ ಐವತ್ತೆರಡರಿಂದ ಹನ್ನೆರಡು ಗಂಟೆ ಮೂವತ್ತೈದರ ಶುಭ ಮುಹೂರ್ತದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ನೂರ ತೊಂಬತ್ತೊಂದು ಅಡಿ ಎತ್ತರದ ರಾಮ ಮಂದಿರ ಮೇಲ್ಭಾಗದಲ್ಲಿ ಹನ್ನೊಂದು ಅಡಿ ಅಗಲ ಮತ್ತು ಇಪ್ಪತ್ತೆರಡು ಅಡಿ ಉದ್ದದ ತ್ರಿಕೋನಾಕಾರದ ಕೇಸರಿ ಧ್ವಜವನ್ನ ಹಾರಿಸಲಾಗುತ್ತೆ. ಧ್ವಜದ ಮೇಲೆ ಸೂರ್ಯವಂಶಿ ಮತ್ತು ತ್ರೇತಾಯುಗದ ಚಿಹ್ನೆಗಳನ್ನ ಇರಿಸಲಾಗಿದೆ. ರಾಮ ಮಂದಿರ ಕಾಮಗಾರಿ ಸಂಪೂರ್ಣ ಸಂಪನ್ನಗೊಂಡ ಹಿನ್ನೆಲೆ ಮುಖ್ಯ ಗೋಪುರದ ಮೇಲೆ ಧ್ವಜಾರೋಹಣ ಕಾರ್ಯಕ್ರಮದ ರಂಗು ಮೇಳೈಸಿದೆ. ದೇಶ ವಿದೇಶದಿಂದ ವಿವಿಧ ರಾಜ್ಯಗಳಿಂದ ಅಪಾರ ರಾಮಭಕ್ತರು ಅಯೋಧ್ಯೆ ಕಡೆ ಹೆಜ್ಜೆ ಹಾಕ್ತಿದ್ದಾರೆ. ರಾಮನಾಮ ಸ್ಮರಣೆ, ಶ್ರೀರಾಮನ ಲೀಲೋತ್ಸವಕ್ಕೆ ಸರಯು ದಂಡೆ ಸಾಕ್ಷಿಯಾಗ್ತಿದೆ. ರಾಮ ಮಂದಿರ ಗೋಪುರದ ಮೇಲೆ ಲೇಸರ್ ಶೋ. ಇನ್ನು ಇಡೀ ಅಯೋಧ್ಯೆಯಲ್ಲಿ ಬೆಳಕಿನ ಹಬ್ಬದ ಸಡಗರ ಮನೆ ಮಾಡಿದೆ. ಬಣ್ಣ ಬಣ್ಣದ ಲೈಟಿಂಗ್ಸ್ನಿಂದ ಕಂಗೊಳಿಸುತ್ತಿದೆ. ರಾಮ ಮಂದಿರದ ಗೋಪುರದ ಮೇಲೆ ಲೇಸರ್ ಶೋ ಭಕ್ತರ ಗಮನ ಸೆಳೆಯುತ್ತಿದೆ. ಅಯೋಧ್ಯೆಯಲ್ಲಿ ಭಾರೀ ಕಟ್ಟೆಚ್ಚರ. ಇನ್ನು ಅಯೋಧ್ಯೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ನಗರದ ಎಲ್ಲಾ ಪ್ರಮುಖ ಪ್ರವೇಶ ದ್ವಾರಗಳಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಸಿಸಿಟಿವಿ ಕಣ್ಗಾವಲು ಜೊತೆ ಇಪ್ಪತ್ನಾಲ್ಕು ಗಂಟೆ ಕಾಲ ಭದ್ರತಾ ತಂಡಗಳನ್ನ ನಿಯೋಜಿಸಲಾಗಿದೆ. ಸೇನಾ ಹೆಲಿಕಾಪ್ಟರ್ಗಳಿಂದ ಭದ್ರತಾ ಗಸ್ತು ಶುರುವಾಗಿದೆ. ಇನ್ನು ಯೋಗಿ ಖುದ್ದಾಗಿ ಮಂದಿರಕ್ಕೆ ಭೇಟಿ ಕೊಟ್ಟು ಉಸ್ತುವಾರಿ ನೋಡಿಕೊಳ್ತಿದ್ದಾರೆ.
ಪ್ರಧಾನಿ ಮೋದಿ ಧ್ವಜಾರೋಹಣ ನೆರವೇರಿಸಿದ ಬಳಿಕ ದೇವಾಲಯ ಪೂರ್ಣಗೊಂಡ ಸಂದೇಶ ನೀಡಲಿದ್ದಾರೆ. ಈ ಬೃಹತ್ ಕಾರ್ಯಕ್ರಮಕ್ಕೆ ಏಳು ಸಾವಿರ ಜನ ಅತಿಥಿಗಳಿಗೆ ಆಹ್ವಾನ ನೀಡಲಾಗಿದೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಸೇರಿದಂತೆ ವಿವಿಧ ಗಣ್ಯರು ಭಾಗಿಯಾಗಲಿದ್ದಾರೆ. ಗೋಪುರ ಶಿಖರದಲ್ಲಿ ಅತಿದೊಡ್ಡ ಭಗವಾಧ್ವಜ ರಾರಾಜಿಸೋದನ್ನ ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಭಕ್ತಗಣ ಕಾತರವಾಗಿದೆ. Bureau report, Republic Kannada.
ಪೂರ್ಣವಾಗಿ ತಲೆ ಎತ್ತಿದೆ. ಅಯೋಧ್ಯೆಯಲ್ಲಿ ಮತ್ತೆ ಗತ ವೈಭವ ಮರುಕಳಿಸಿದೆ. ಇದೀಗ ರಾಮ ಮಂದಿರದ ಮೇಲೆ ಧಾರ್ಮಿಕ ಧ್ವಜ ಹಾರಿಸೋದಕ್ಕೆ ಕ್ಷಣಗಣನೆ ಶುರುವಾಗಿದೆ.
Ayodhya Ram Mandir ಕೋಟಿ ಕೋಟಿ ಹಿಂದೂಗಳ ಕನಸು, ಮೂರು ದಶಕಗಳ ಹೋರಾಟದ ಫಲ. ಕಳೆದ ವರ್ಷವೇ ರಾಮ ಭಕ್ತರ ಕನಸು ನನಸಾಗಿದೆ. ಇದೀಗ ರಾಮನೂರು ಅಯೋಧ್ಯೆಯಲ್ಲಿ ಅಕ್ಷರಶಃ ತ್ರೇತಾಯುಗವೇ ಧರೆಗಿಳಿದಿದೆ. ಇಡೀ ನಗರವೇ ಝಗಮಗಿಸುತ್ತಿದೆ. ಲೈಟಿಂಗ್ಸ್, ಕೇಸರಿ ಬಾವುಟಗಳಿಂದ ಲಕಲಕ ಅಂತ ಹೊಳಿತಾ ಇದೆ. ಶ್ರೀರಾಮಚಂದ್ರರ ಮಂದಿರ ಸಂಪೂರ್ಣ ರೆಡಿಯಾಗಿದೆ. ಅಯೋಧ್ಯೆಯಲ್ಲಿ ಮತ್ತೆ ಮರುಕಳಿಸಿದ ಗತವೈಭವ. ನಾಳೆ ಮೋದಿಯಿಂದ ಧಾರ್ಮಿಕ ಧ್ವಜಾರೋಹಣ. ಅಯೋಧ್ಯೆಯಲ್ಲಿ ನಿರ್ಮಾಣವಾಗ್ತಿದ್ದ ಭವ್ಯ ರಾಮ ಮಂದಿರದ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದೆ. ನಾಳೆ ಧಾರ್ಮಿಕ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದ್ದು, ಪ್ರಧಾನಿ ನರೇಂದ್ರ ಮೋದಿ ಧ್ವಜಾರೋಹಣ ಮಾಡಲಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಹನ್ನೊಂದು ಗಂಟೆ ಐವತ್ತೆರಡರಿಂದ ಹನ್ನೆರಡು ಗಂಟೆ ಮೂವತ್ತೈದರ ಶುಭ ಮುಹೂರ್ತದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ನೂರ ತೊಂಬತ್ತೊಂದು ಅಡಿ ಎತ್ತರದ ರಾಮ ಮಂದಿರ ಮೇಲ್ಭಾಗದಲ್ಲಿ ಹನ್ನೊಂದು ಅಡಿ ಅಗಲ ಮತ್ತು ಇಪ್ಪತ್ತೆರಡು ಅಡಿ ಉದ್ದದ ತ್ರಿಕೋನಾಕಾರದ ಕೇಸರಿ ಧ್ವಜವನ್ನ ಹಾರಿಸಲಾಗುತ್ತೆ. ಧ್ವಜದ ಮೇಲೆ ಸೂರ್ಯವಂಶಿ ಮತ್ತು ತ್ರೇತಾಯುಗದ ಚಿಹ್ನೆಗಳನ್ನ ಇರಿಸಲಾಗಿದೆ. ರಾಮ ಮಂದಿರ ಕಾಮಗಾರಿ ಸಂಪೂರ್ಣ ಸಂಪನ್ನಗೊಂಡ ಹಿನ್ನೆಲೆ ಮುಖ್ಯ ಗೋಪುರದ ಮೇಲೆ ಧ್ವಜಾರೋಹಣ ಕಾರ್ಯಕ್ರಮದ ರಂಗು ಮೇಳೈಸಿದೆ. ದೇಶ ವಿದೇಶದಿಂದ ವಿವಿಧ ರಾಜ್ಯಗಳಿಂದ ಅಪಾರ ರಾಮಭಕ್ತರು ಅಯೋಧ್ಯೆ ಕಡೆ ಹೆಜ್ಜೆ ಹಾಕ್ತಿದ್ದಾರೆ. ರಾಮನಾಮ ಸ್ಮರಣೆ, ಶ್ರೀರಾಮನ ಲೀಲೋತ್ಸವಕ್ಕೆ ಸರಯು ದಂಡೆ ಸಾಕ್ಷಿಯಾಗ್ತಿದೆ. ರಾಮ ಮಂದಿರ ಗೋಪುರದ ಮೇಲೆ ಲೇಸರ್ ಶೋ. ಇನ್ನು ಇಡೀ ಅಯೋಧ್ಯೆಯಲ್ಲಿ ಬೆಳಕಿನ ಹಬ್ಬದ ಸಡಗರ ಮನೆ ಮಾಡಿದೆ. ಬಣ್ಣ ಬಣ್ಣದ ಲೈಟಿಂಗ್ಸ್ನಿಂದ ಕಂಗೊಳಿಸುತ್ತಿದೆ. ರಾಮ ಮಂದಿರದ ಗೋಪುರದ ಮೇಲೆ ಲೇಸರ್ ಶೋ ಭಕ್ತರ ಗಮನ ಸೆಳೆಯುತ್ತಿದೆ.
ಅಯೋಧ್ಯೆಯಲ್ಲಿ ಭಾರೀ ಕಟ್ಟೆಚ್ಚರ. ಇನ್ನು ಅಯೋಧ್ಯೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ನಗರದ ಎಲ್ಲಾ ಪ್ರಮುಖ ಪ್ರವೇಶ ದ್ವಾರಗಳಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಸಿಸಿಟಿವಿ ಕಣ್ಗಾವಲು ಜೊತೆ ಇಪ್ಪತ್ನಾಲ್ಕು ಗಂಟೆ ಕಾಲ ಭದ್ರತಾ ತಂಡಗಳನ್ನ ನಿಯೋಜಿಸಲಾಗಿದೆ. ಸೇನಾ ಹೆಲಿಕಾಪ್ಟರ್ಗಳಿಂದ ಭದ್ರತಾ ಗಸ್ತು ಶುರುವಾಗಿದೆ. ಇನ್ನು ಯೋಗಿ ಖುದ್ದಾಗಿ ಮಂದಿರಕ್ಕೆ ಭೇಟಿ ಕೊಟ್ಟು ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದಾರೆ. ಪ್ರಧಾನಿ ಮೋದಿ ಧ್ವಜಾರೋಹಣ ನೆರವೇರಿಸಿದ ಬಳಿಕ ದೇವಾಲಯ ಪೂರ್ಣಗೊಂಡ ಸಂದೇಶ ನೀಡಲಿದ್ದಾರೆ. ಈ ಬೃಹತ್ ಕಾರ್ಯಕ್ರಮಕ್ಕೆ ಏಳು ಸಾವಿರ ಜನ ಅತಿಥಿಗಳಿಗೆ ಆಹ್ವಾನ ನೀಡಲಾಗಿದೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಸೇರಿದಂತೆ ವಿವಿಧ ಗಣ್ಯರು ಭಾಗಿಯಾಗಲಿದ್ದಾರೆ. ಗೋಪುರ ಶಿಖರದಲ್ಲಿ ಅತಿದೊಡ್ಡ ಭಗವಾಧ್ವಜ ರಾರಾಜಿಸೋದನ್ನ ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಭಕ್ತಗಣ ಕಾತರವಾಗಿದೆ. Bureau report, Republic Kannada.
ಪೂರ್ಣವಾಗಿ ತಲೆ ಎತ್ತಿದೆ. ಅಯೋಧ್ಯೆಯಲ್ಲಿ ಮತ್ತೆ ಗತ ವೈಭವ ಮರುಕಳಿಸಿದೆ. ಇದೀಗ ರಾಮ ಮಂದಿರದ ಮೇಲೆ ಧಾರ್ಮಿಕ ಧ್ವಜ ಹಾರಿಸೋದಕ್ಕೆ ಕ್ಷಣಗಣನೆ ಶುರುವಾಗಿದೆ.
Ayodhya Ram Mandir ಕೋಟಿ ಕೋಟಿ ಹಿಂದೂಗಳ ಕನಸು, ಮೂರು ದಶಕಗಳ ಹೋರಾಟದ ಫಲ. ಕಳೆದ ವರ್ಷವೇ ರಾಮ ಭಕ್ತರ ಕನಸು ನನಸಾಗಿದೆ. ಇದೀಗ ರಾಮನೂರು ಅಯೋಧ್ಯೆಯಲ್ಲಿ ಅಕ್ಷರಶಃ ತ್ರೇತಾಯುಗವೇ ಧರೆಗಿಳಿದಿದೆ. ಇಡೀ ನಗರವೇ ಝಗಮಗಿಸುತ್ತಿದೆ. ಲೈಟಿಂಗ್ಸ್, ಕೇಸರಿ ಬಾವುಟಗಳಿಂದ ಲಕಲಕ ಅಂತ ಹೊಳಿತಾ ಇದೆ. ಶ್ರೀರಾಮಚಂದ್ರರ ಮಂದಿರ ಸಂಪೂರ್ಣ ರೆಡಿಯಾಗಿದೆ. ಅಯೋಧ್ಯೆಯಲ್ಲಿ ಮತ್ತೆ ಮರುಕಳಿಸಿದ ಗತವೈಭವ. ನಾಳೆ ಮೋದಿಯಿಂದ ಧಾರ್ಮಿಕ ಧ್ವಜಾರೋಹಣ. ಅಯೋಧ್ಯೆಯಲ್ಲಿ ನಿರ್ಮಾಣವಾಗ್ತಿದ್ದ ಭವ್ಯ ರಾಮ ಮಂದಿರದ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದೆ. ನಾಳೆ ಧಾರ್ಮಿಕ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದ್ದು, ಪ್ರಧಾನಿ ನರೇಂದ್ರ ಮೋದಿ ಧ್ವಜಾರೋಹಣ ಮಾಡಲಿದ್ದಾರೆ. ಮಂಗಳವಾರ ಮಧ್ಯಾಹ್ನ ಹನ್ನೊಂದು ಗಂಟೆ ಐವತ್ತೆರಡರಿಂದ ಹನ್ನೆರಡು ಗಂಟೆ ಮೂವತ್ತೈದರ ಶುಭ ಮುಹೂರ್ತದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ನಡೆಯಲಿದೆ. ನೂರ ತೊಂಬತ್ತೊಂದು ಅಡಿ ಎತ್ತರದ ರಾಮ ಮಂದಿರ ಮೇಲ್ಭಾಗದಲ್ಲಿ ಹನ್ನೊಂದು ಅಡಿ ಅಗಲ ಮತ್ತು ಇಪ್ಪತ್ತೆರಡು ಅಡಿ ಉದ್ದದ ತ್ರಿಕೋನಾಕಾರದ ಕೇಸರಿ ಧ್ವಜವನ್ನ ಹಾರಿಸಲಾಗುತ್ತೆ. ಧ್ವಜದ ಮೇಲೆ ಸೂರ್ಯವಂಶಿ ಮತ್ತು ತ್ರೇತಾಯುಗದ ಚಿಹ್ನೆಗಳನ್ನ ಇರಿಸಲಾಗಿದೆ.
ರಾಮ ಮಂದಿರ ಕಾಮಗಾರಿ ಸಂಪೂರ್ಣ ಸಂಪನ್ನಗೊಂಡ ಹಿನ್ನೆಲೆ ಮುಖ್ಯ ಗೋಪುರದ ಮೇಲೆ ಧ್ವಜಾರೋಹಣ ಕಾರ್ಯಕ್ರಮದ ರಂಗು ಮೇಳೈಸಿದೆ. ದೇಶ ವಿದೇಶದಿಂದ ವಿವಿಧ ರಾಜ್ಯಗಳಿಂದ ಅಪಾರ ರಾಮಭಕ್ತರು ಅಯೋಧ್ಯೆ ಕಡೆ ಹೆಜ್ಜೆ ಹಾಕ್ತಿದ್ದಾರೆ. ರಾಮನಾಮ ಸ್ಮರಣೆ, ಶ್ರೀರಾಮನ ಲೀಲೋತ್ಸವಕ್ಕೆ ಸರಯು ದಂಡೆ ಸಾಕ್ಷಿಯಾಗ್ತಿದೆ. ರಾಮ ಮಂದಿರ ಗೋಪುರದ ಮೇಲೆ ಲೇಸರ್ ಶೋ. ಇನ್ನು ಇಡೀ ಅಯೋಧ್ಯೆಯಲ್ಲಿ ಬೆಳಕಿನ ಹಬ್ಬದ ಸಡಗರ ಮನೆ ಮಾಡಿದೆ. ಬಣ್ಣ ಬಣ್ಣದ ಲೈಟಿಂಗ್ಸ್ನಿಂದ ಕಂಗೊಳಿಸುತ್ತಿದೆ. ರಾಮ ಮಂದಿರದ ಗೋಪುರದ ಮೇಲೆ ಲೇಸರ್ ಶೋ ಭಕ್ತರ ಗಮನ ಸೆಳೆಯುತ್ತಿದೆ. ಅಯೋಧ್ಯೆಯಲ್ಲಿ ಭಾರೀ ಕಟ್ಟೆಚ್ಚರ. ಇನ್ನು ಅಯೋಧ್ಯೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಕಟ್ಟೆಚ್ಚರ ವಹಿಸಿದೆ. ನಗರದ ಎಲ್ಲಾ ಪ್ರಮುಖ ಪ್ರವೇಶ ದ್ವಾರಗಳಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಸಿಸಿಟಿವಿ ಕಣ್ಗಾವಲು ಜೊತೆ ಇಪ್ಪತ್ನಾಲ್ಕು ಗಂಟೆ ಕಾಲ ಭದ್ರತಾ ತಂಡಗಳನ್ನ ನಿಯೋಜಿಸಲಾಗಿದೆ. ಸೇನಾ ಹೆಲಿಕಾಪ್ಟರ್ಗಳಿಂದ ಭದ್ರತಾ ಗಸ್ತು ಶುರುವಾಗಿದೆ. ಇನ್ನು ಯೋಗಿ ಖುದ್ದಾಗಿ ಮಂದಿರಕ್ಕೆ ಭೇಟಿ ಕೊಟ್ಟು ಉಸ್ತುವಾರಿ ನೋಡಿಕೊಳ್ತಿದ್ದಾರೆ. ಪ್ರಧಾನಿ ಮೋದಿ ಧ್ವಜಾರೋಹಣ ನೆರವೇರಿಸಿದ ಬಳಿಕ ದೇವಾಲಯ ಪೂರ್ಣಗೊಂಡ ಸಂದೇಶ ನೀಡಲಿದ್ದಾರೆ. ಈ ಬೃಹತ್ ಕಾರ್ಯಕ್ರಮಕ್ಕೆ ಏಳು ಸಾವಿರ ಜನ ಅತಿಥಿಗಳಿಗೆ ಆಹ್ವಾನ ನೀಡಲಾಗಿದೆ. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಸೇರಿದಂತೆ ವಿವಿಧ ಗಣ್ಯರು ಭಾಗಿಯಾಗಲಿದ್ದಾರೆ. ಗೋಪುರ ಶಿಖರದಲ್ಲಿ ಅತಿದೊಡ್ಡ ಭಗವಾಧ್ವಜ ರಾರಾಜಿಸೋದನ್ನ ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಭಕ್ತಗಣ ಕಾತರವಾಗಿದೆ. Bureau report, Republic Kannada.